ಓಂ ಶಾಂತಿ. ಮುರಳಿಯ ದಿನಾಂಕ 26/9/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸದಾ ಶ್ರೀಮತದಂತೆ ನಡೆಯಬೇಕು. ಇದೇ ಶ್ರೇಷ್ಠ ಪುರುಷಾರ್ಥವಾಗಿದೆ. ಶ್ರೀಮತದಂತೆ ನಡೆಯುವುದರಿಂದ ಆತ್ಮನ ದೀಪ ಬೆಳಗುವುದು. ಪ್ರಶ್ನೆ: ಪೂರ್ಣ ಪೂರ್ಣ ಪುರುಷಾರ್ಥ ಯಾರು ಮಾಡಲು ಸಾಧ್ಯ? ಶ್ರೇಷ್ಠ ಪುರುಷಾರ್ಥ ಯಾವುದಾಗಿದೆ ಅಥವಾ ಏನಾಗಿದೆ? ಉತ್ತರ: ಪೂರ್ಣ ಪುರುಷಾರ್ಥ ಅವರೇ ಮಾಡಲು ಸಾಧ್ಯ ಯಾರ ಗಮನ ಅಥವಾ ಬುದ್ಧಿ ಯೋಗ ಒಬ್ಬ ತಂದೆಯಲ್ಲಿ ಇರುತ್ತದೆ. ಎಲ್ಲದಕ್ಕಿಂತ ಶ್ರೇಷ್ಠ ಪುರುಷಾರ್ಥವಾಗಿದೆ ತಂದೆಗೆ ಪೂರ್ತಿ ಬಲಿಹಾರಿ ಆಗುವುದು. ತಂದೆಯ ಮೇಲೆ ಸಂಪೂರ್ಣವಾಗಿ ಬಲಿಹಾರಿ ಆಗುವುದು. ಬಲಿಹಾರಿ ಆಗುವಂತಹ ಮಕ್ಕಳು ತಂದೆಗೆ ಬಹಳ ಪ್ರಿಯರಾಗುತ್ತಾರೆ. ಎರಡನೇ ಪ್ರಶ್ನೆ, ಸತ್ಯ ಸತ್ಯ ದೀಪಾವಳಿಯನ್ನು ಆಚರಿಸಲು ಬೇಹದ್ದಿನ ತಂದೆ ಯಾವ ಸಲಹೆ ಕೊಡುತ್ತಾರೆ? ಉತ್ತರ: ಮಕ್ಕಳೇ, ಬೇಹದ್ದಿನ ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳಿ. ಯಾವಾಗ ಇಲ್ಲಿ ಬೇಹದ್ದಿನ ಪವಿತ್ರರಾಗುತ್ತೀರಾ, ಹಾಗೆ ಶ್ರೇಷ್ಠ ಪುರುಷಾರ್ಥ ಮಾಡುತ್ತೀರಾ, ಆಗ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಹೋಗುತ್ತೀರಾ. ಅಂದರೆ ಅರ್ಥ ಸತ್ಯ ಸತ್ಯ ದೀಪಾವಳಿ ಅಥವಾ ಕಾರೋನೇಷನ್ ಡೇ, ಸ್ವಯಂವರವನ್ನು ಆಚರಿಸುತ್ತೀರಾ. ಓಂ ಶಾಂತಿ. ಮಕ್ಕಳು ಈಗ ಇಲ್ಲಿ ಕುಳಿತು ಏನು ಮಾಡ್ತಿದ್ದೀರಾ? ನಡೀತಾ ತಿರುಗಾಡ್ತಾ ಅಥವಾ ಇಲ್ಲಿ ಕುಳಿತು ಕುಳಿತು ಜನ್ಮ ಜನ್ಮಾಂತರದ ಪಾಪ ಏನು ತಲೆಯ ಮೇಲೆ ಇದೆ, ಆ ಪಾಪಗಳನ್ನು ನೆನಪಿನ ಯಾತ್ರೆಯಿಂದ ವಿನಾಶ ಮಾಡಿಕೊಳ್ಳುತ್ತಿದ್ದೀರಾ. ಇದಂತೂ ಆತ್ಮ ತಿಳ್ಕೊಂಡಿದೆ, ನಾವೆಷ್ಟು ತಂದೆಯನ್ನ ನೆನಪು ಮಾಡ್ತೀವಿ ಅಷ್ಟು ಪಾಪಗಳು ಭಸ್ಮವಾಗುತ್ತದೆ. ತಂದೆಯಂತೂ ಒಳ್ಳೆಯ ರೀತಿ ತಿಳಿಸಿದ್ದಾರೆ. ಬಲೆ ಇಲ್ಲಿ ಕುಳಿತಿದ್ದರೂ ಸಹ ಯಾರು ಶ್ರೀಮತದಂತೆ ನಡೆಯುತ್ತಾರೆ ಅವರಿಗೆ ತಂದೆಯ ಸಲಹೆ ಇಷ್ಟ ಆಗತ್ತೆ. ಬೇಹದ್ದಿನ ತಂದೆಯ ಸಲಹೆ ಸಿಗತ್ತೆ. ಬೇಹದ್ದಿನ ಪವಿತ್ರರಾಗಬೇಕು. ತಾವು ಇಲ್ಲಿ ಬಂದಿದ್ದೀರಾ ಬೇಹದ್ದಿನ ಪವಿತ್ರರಾಗಲು. ಸೊ ನೆನಪಿನ ಯಾತ್ರೆಯಿಂದಲೇ ಆಗುತ್ತೀರಾ. ಕೆಲವರಂತೂ ಬಿಲ್ಕುಲ್ ತಂದೆಯನ್ನು ನೆನಪೇ ಮಾಡುವುದಿಲ್ಲ. ಕೆಲವರು ತಿಳ್ಕೊಳ್ತಾರೆ, ನಾವು ನೆನಪಿನ ಯಾತ್ರೆಯಿಂದ ನಮ್ಮ ಪಾಪಗಳನ್ನು ಮುರಿದುಕೊಳ್ಳುತ್ತಿದ್ದೇವೆ, ಸಮಾಪ್ತಿ ಮಾಡಿಕೊಳ್ಳುತ್ತಿದ್ದೇವೆ, ಅಂದರೆ ಅರ್ಥ ನಮ್ಮ ಕಲ್ಯಾಣ ಮಾಡಿಕೊಳ್ತಿದ್ದೇವೆ ಎಂದು. ಹೊರಗಡೆ ಇರುವಂತಹವರು ಈ ಮಾತುಗಳನ್ನು ತಿಳಿದುಕೊಳ್ಳುವುದಿಲ್ಲ.
ತಮಗೆ ತಂದೆ ಸಿಕ್ಕಿದ್ದಾರೆ, ತಾವು ತಂದೆಯ ಬಳಿ ಇದ್ದೀರಾ. ನಿಮಗೆ ಗೊತ್ತು, ಈಗ ನಾವು ಈಶ್ವರಿಯ ಸಂತಾನರಾಗಿದ್ದೇವೆ, ಮೊದಲು ಆಸುರಿ ಸಂತಾನರಾಗಿದ್ದೆವು. ಈಗ ನಮ್ಮ ಸಂಘ ಈಶ್ವರಿಯ ಸಂತಾನರ ಜೊತೆ ಇದೆ. ಗಾಯನವೂ ಇದೆ. ಒಳ್ಳೆಯ ಸಂಘ ಶ್ರೇಷ್ಠರನ್ನಾಗಿ ಮಾಡುತ್ತೆ, ಕೆಟ್ಟ ಸಂಘ ಕೆಟ್ಟವರನ್ನಾಗಿ ಮಾಡುತ್ತೆ. ತಾವು ಮಕ್ಕಳು ಗಳಿಗೆ ಗಳಿಗೆಗೂ ಮರೆತು ಹೋಗುತ್ತೀರಾ. ನಾವು ಈಶ್ವರಿಯ ಸಂತಾನರು ಅಂದಾಗ ನಾವು ಈಶ್ವರಿಯ ಮತದಂತೆಯೇ ನಡೆಯಬೇಕು, ನಮ್ಮ ಮನ್ಮತದಂತೆ ನಡೆಯಬಾರದು. ಇದನ್ನು ಮರೆತು ಬಿಡುತ್ತೀರಾ. ಮನ್ಮತ ಎಂದು ಮನುಷ್ಯರ ಮತಕ್ಕೆ ಹೇಳಲಾಗತ್ತೆ. ಮನುಷ್ಯರ ಮತ ಆಸುರಿಯಾಗಿಯೇ ಇರುತ್ತದೆ. ಯಾವ ಮಕ್ಕಳು ತಮ್ಮ ಕಲ್ಯಾಣ ಮಾಡಿಕೊಳ್ಳಲು ಬಯಸುತ್ತಾರೆ ಅವರು ಒಳ್ಳೆಯ ರೀತಿ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಸತೋಪ್ರಧಾನರಾಗಲು ಸತೋಪ್ರಧಾನರ ಮಹಿಮೆಯೂ ಆಗುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಸುಖಧಾಮಕ್ಕೆ ಮಾಲೀಕರಾಗುತ್ತಿದ್ದೇವೆ ನಂಬರ್ ವಾರಾಗಿ. ಎಷ್ಟೆಷ್ಟು ಶ್ರೀಮತದಂತೆ ನಡೆಯುತ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಎಷ್ಟು ತಮ್ಮ ಮತದಂತೆ ನಡೆಯುತ್ತೀರಾ ಪದವಿ ಭ್ರಷ್ಟವಾಗತ್ತೆ. ತಮ್ಮ ಕಲ್ಯಾಣ ಮಾಡಿಕೊಳ್ಳಲು ತಂದೆಯ ಮಾರ್ಗದರ್ಶನವಂತೂ ಸಿಗುತ್ತಿರುತ್ತದೆ. ತಂದೆ ತಿಳಿಸುತ್ತಾರೆ, ಇದು ಕೂಡ ಪುರುಷಾರ್ಥವಾಗಿದೆ. ಯಾರೆಷ್ಟು ನೆನಪು ಮಾಡುತ್ತಾರೆ ಅಷ್ಟು ಅವರ ಪಾಪಗಳು ಭಸ್ಮವಾಗುತ್ತವೆ. ನೆನಪಿನ ಯಾತ್ರೆಯಿಲ್ಲದೆ ಪವಿತ್ರರಾಗಲು ಸಾಧ್ಯವಿಲ್ಲ. ಎದ್ದೊಳುತ್ತಾ ಕುಳಿತುಕೊಳ್ಳುತ್ತಾ ಇದೇ ಗಮನ ಇರಬೇಕು, ಇದೇ ಚಿಂತನೆ ಇರಬೇಕು. ತಾವು ಮಕ್ಕಳು ಎಷ್ಟು ವರ್ಷಗಳಿಂದ ಶಿಕ್ಷಣ ಪಡೆದುಕೊಳ್ಳುತ್ತಿದ್ದೀರಾ, ಮತ್ತೆಯೂ ಸಹ ತಿಳಿದುಕೊಳ್ಳುತ್ತೀರಾ ನಾವು ಬಹಳ ದೂರವಿದ್ದೇವೆ ಎಂದು. ಅಷ್ಟು ತಂದೆಯನ್ನ ನೆನಪು ಮಾಡಲು ಆಗುತ್ತಿಲ್ಲ ಎಂದು. ಸತೋಪ್ರಧಾನರಾಗುವುದರಲ್ಲಿ ಬಹಳ ಸಮಯವಿಡಿಸುವುದು. ಈ ಮಧ್ಯದಲ್ಲಿ ಒಂದು ವೇಳೆ ಶರೀರ ಬಿಟ್ಟರೆ ಕಲ್ಪಕಲ್ಪಾಂತರಕ್ಕಾಗಿ ಪದವಿ ಕಡಿಮೆಯಾಗುವುದು. ಈಶ್ವರನಿಗೆ ಮಕ್ಕಳಾಗಿದ್ದೇವೆ ಅಂದಾಗ ಅವರಿಂದ ಪೂರ್ಣ ಆಸ್ತಿಯನ್ನು ಪಡೆಯಬೇಕು. ಬುದ್ಧಿ ಒಂದೇ ಕಡೆ ಇರಬೇಕು. ತಮಗೆ ಈಗ ತಂದೆಯ ಶ್ರೀಮತ ಸಿಗುತ್ತಿದೆ. ತಂದೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ಅವರ ಮತದಂತೆ ನಡೆಯಲಿಲ್ಲವೆಂದರೆ ಬಹಳ ಮೋಸ ಹೋಗುತ್ತೀರಾ. ನಡೀತೀರಾ ಅಥವಾ ಇಲ್ಲ ಅದಂತೂ ನಿಮಗೆ ಗೊತ್ತು ಮತ್ತು ಶಿವ ತಂದೆಗೆ ಗೊತ್ತು. ತಾವು ಪುರುಷಾರ್ಥ ಅಂತೂ ಶಿವ ತಂದೆ ಮಾಡಿಸ್ತಿದ್ದಾರೆ. ದೇಹಧಾರಿಗಳೆಲ್ಲರೂ ಪುರುಷಾರ್ಥ ಮಾಡ್ತಿದ್ದಾರೆ. ಇವರು ಕೂಡ ದೇಹಧಾರಿ ಬ್ರಹ್ಮ ಬಾಬರವರು. ಈ ಶಿವತಂದೆ ಇವ್ರಿಗೂ ಪುರುಷಾರ್ಥ ಮಾಡಿಸ್ತಾರೆ. ತಾವು ಮಕ್ಕಳು ಪುರುಷಾರ್ಥ ಮಾಡಬೇಕು. ಮೂಲ ಮಾತಾಗಿದೆ ಪತಿತರನ್ನ ಪಾವನ ಮಾಡುವಂತಹದ್ದು.
ಹಾಗೆ ನೋಡಿದ್ರೆ ಪ್ರಪಂಚದಲ್ಲಿ ಪಾವನರಂತೂ ಬಹಳ ಇರ್ತಾರೆ. ಸನ್ಯಾಸಿಗಳು ಪವಿತ್ರವಾಗಿರ್ತಾರಲ್ವಾ, ಅವರಂತೂ ಒಂದು ಜನ್ಮಕ್ಕೋಸ್ಕರ ಪವಿತ್ರವಾಗಿರ್ತಾರೆ, ಪಾವನರಾಗಿರ್ತಾರೆ. ಆ ರೀತಿ ತುಂಬ ಜನ ಇರ್ತಾರೆ. ಈ ಜನ್ಮದಲ್ಲಿ ಬಾಲ ಬ್ರಹ್ಮಚಾರಿಗಳಾಗಿ ಇರ್ತಾರೆ. ಅವರು ಪ್ರಪಂಚಕ್ಕೆ ಏನು ಸಹಯೋಗ ಕೊಡಕ್ಕಾಗಲ್ಲ ಪವಿತ್ರತೆಯ ಬಲದಿಂದ. ಸಹಯೋಗ ಯಾವಾಗ ಕೊಡ್ಬೋದು? ಯಾವಾಗ ತಂದೆಯ ಶ್ರೀಮತದಂತೆ ಪವಿತ್ರವಾಗಿ ಪಾವನರಾಗಿ ಇರ್ತಾರೆ ಮತ್ತು ಪ್ರಪಂಚವನ್ನು ಸಹ ಪಾವನ ಮಾಡ್ತಾರೆ. ಈಗ ತಮಗೆ ಶ್ರೀಮತ ಸಿಗ್ತಾ ಇದೆ. ಜನ್ಮ ಜನ್ಮಾಂತರಗಳಿಗಾಗಿ ತಾವು ಆಸುರಿ ಮತದಂತೆ ನಡೆದಿದ್ದೀರಾ. ಈಗ ತಮಗೆ ಗೊತ್ತು ಸುಖಧಾಮದ ಸ್ಥಾಪನೆ ಆಗುತ್ತಿದೆ. ಎಷ್ಟೆಷ್ಟು ನಾವು ತಂದೆಯ ಶ್ರೀಮತದಂತೆ ಪುರುಷಾರ್ಥ ಮಾಡುತ್ತೇವೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಈ ಬ್ರಹ್ಮ ಬಾಬರವರ ಮತವೂ ಇದಲ್ಲ. ಇವರು ಕೂಡ ಪುರುಷಾರ್ಥಿಯಾಗಿದ್ದಾರೆ. ಇವರ ಪುರುಷಾರ್ಥ ಅವಶ್ಯವಾಗಿ ಅಷ್ಟು ಶ್ರೇಷ್ಠವಿತ್ತು. ಆಗಲೇ ಲಕ್ಷ್ಮೀನಾರಾಯಣ ಆದರು. ಅಂದಾಗ ತಾವು ಮಕ್ಕಳು ಕೂಡ ಇವರನ್ನು ಫಾಲೋ ಮಾಡಬೇಕು, ಅನುಸರಿಸಬೇಕು, ಶ್ರೀಮತದಂತೆ ನಡೆಯಬೇಕು, ಮನ್ಮತದಂತೆ ನಡೆಯಬಾರದು. ತಮ್ಮ ಆತ್ಮನ ಜ್ಯೋತಿಯನ್ನು ಬೆಳಗಿಸಿಕೊಳ್ಳಬೇಕು. ಈಗ ದೀಪಾವಳಿ ಬರುತ್ತೆ. ಸತ್ಯಯುಗದಲ್ಲಿ ಈ ರೀತಿ ದೀಪಾವಳಿ ಆಚರಿಸುವುದಿಲ್ಲ, ಕೇವಲ ಕಾರೋನೇಷನ್ ಡೇ ಆಚರಿಸಲಾಗುವುದು. ಬಾಕಿ ಆತ್ಮರಂತೂ ಸತೋ ಪ್ರಧಾನರಾಗಿರುತ್ತೀರಾ. ಇಲ್ಲಿ ಯಾರೆಲ್ಲ ದೀಪಾವಳಿ ಆಚರಿಸ್ತಾರೆ ಅದೆಲ್ಲ ಸುಳ್ಳು. ಹೊರಗಿನ ದೀಪವನ್ನ ಬೆಳಗಿಸಿ ಇಡುತ್ತಾರೆ. ಸತ್ಯಯುಗದಲ್ಲಂತೂ ಮನೆ ಮನೆಯಲ್ಲಿಯೂ ಕೂಡ ದೀಪ ಬೆಳಗಿರತ್ತೆ. ಅಂದ್ರೆ ಅರ್ಥ ಆತ್ಮ ಸತೋ ಪ್ರಧಾನವಾಗಿರುತ್ತೆ. 21 ಜನ್ಮಗಳಿಗಾಗಿ ಜ್ಞಾನದ ಎಣ್ಣೆಯನ್ನ ಬಾಬಾ ಹಾಕ್ತಿದ್ದಾರೆ. ಮತ್ತೆ ನಿಧಾನ ನಿಧಾನವಾಗಿ ಕಡಿಮೆ ಆಗ್ತಾ ಆಗ್ತಾ ಈ ಸಮಯದಲ್ಲಿ ಜ್ಯೋತಿ ನಂದಿ ಹೋಗಿದೆ. ಪೂರ್ತಿ ಪ್ರಪಂಚದ ಜ್ಯೋತಿ ನಂದಿ ಹೋಗಿದೆ. ಅದರಲ್ಲಿಯೂ ಕೂಡ ಖಾಸ್ ಭಾರತವಾಸಿಗಳು ಮತ್ತು ಪೂರ್ತಿ ಪ್ರಪಂಚ ಈಗ ಎಲ್ಲರೂ ಪಾಪಾತ್ಮರಾಗಿದ್ದಾರೆ. ಎಲ್ಲರದು ಅಂತಿಮ ಸಮಯವಾಗಿದೆ. ಎಲ್ಲರೂ ಲೆಕ್ಕಾಚಾರ ಚುಕ್ತಾ ಮಾಡಿಕೊಳ್ಳಬೇಕು. ಈಗ ತಾವು ಮಕ್ಕಳು ಪುರುಷಾರ್ಥ ಮಾಡಬೇಕು ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಪಡೆಯಲು. ಶ್ರೀಮತದಂತೆ ನಡೆಯುವುದರಿಂದಲೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ರಾವಣ ರಾಜ್ಯದಲ್ಲಿ ಶಿವತಂದೆಗೆ ಬಹಳ ಅವಜ್ಞೆ ಮಾಡುತ್ತಿದ್ದಾರೆ. ಈಗಂತೂ ಅವರ ಆಜ್ಞೆಯಂತೆ ನಡೆಯಬೇಕು. ಒಂದು ವೇಳೆ ತಂದೆಯ ಆಜ್ಞೆಯಂತೆ ನಡೆಯಲಿಲ್ಲವೆಂದರೆ ಬಹಳ ಮೋಸ ಹೋಗುತ್ತೀರಾ. ತಂದೆಯನ್ನು ಕರೆದಿದ್ದೀರಾ, ಬನ್ನಿ ನಮ್ಮನ್ನು ಪಾವನ ಮಾಡಿ ಎಂದು. ಈಗ ತನ್ನ ಕಲ್ಯಾಣ ಮಾಡಿಕೊಳ್ಳಲು ಶಿವ ತಂದೆಯ ಶ್ರೀಮತದಂತೆ ನಡೆಯಬೇಕು. ಇಲ್ಲವೆಂದರೆ ಬಹಳ ಅಕಲ್ಯಾಣವಾಗುವುದು. ಮಧುರಾತಿ ಮಧುರ ಮಕ್ಕಳು ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಶಿವ ತಂದೆಯ ನೆನಪಿಲ್ಲವೆಂದರೆ ನಾವು ಸಂಪೂರ್ಣ ಪಾವನರಾಗಲು ಸಾಧ್ಯವಿಲ್ಲ.
ಇಷ್ಟು ವರ್ಷಗಳಾಗಿದೆ, ಮತ್ತೆಯೂ ಕೂಡ ಜ್ಞಾನದ ಧಾರಣೆ ಯಾಕೆ ಆಗುತ್ತಿಲ್ಲ? ಚಿನ್ನದ ಪಾತ್ರೆಯಲ್ಲಿಯೇ ಧಾರಣೆಯಾಗುವುದು. ಹೊಸ ಹೊಸ ಮಕ್ಕಳು ಅಷ್ಟು ಸರ್ವಿಸಬಲ್ ಆಗಿಬಿಡ್ತಾರೆ. ವ್ಯತ್ಯಾಸ ನೋಡಿ ಎಷ್ಟಿದೆ. ಹಳಬ್ಬರು ಯಾರೆಲ್ಲ ಹಳೆ ಹಳೆ ಮಕ್ಕಳಿದ್ದಾರೆ ಅಷ್ಟು ನೆನಪಿನ ಯಾತ್ರೆಯಲ್ಲಿ ಇರುವುದಿಲ್ಲ, ಎಷ್ಟು ಹೊಸಬರಿರುತ್ತಾರೆ. ಕೆಲವು ಮಕ್ಕಳು ಶಿವ ತಂದೆಯ ಮುದ್ದು ಮಕ್ಕಳು ಬರ್ತಾರೆ, ಎಷ್ಟು ಸರ್ವೀಸ್ ಮಾಡ್ತಾರೆ. ಹೀಗೆ ಶಿವಬಾಬರವರ ಹಿಂದೆ ಆತ್ಮನನ್ನ ಬಲಿಹಾರಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಬಲಿಹಾರಿ ಮಾಡುವುದರಿಂದ ಮತ್ತೆ ಸರ್ವೀಸು ಸಹ ಎಷ್ಟು ಮಾಡ್ತಾರೆ, ಎಷ್ಟು ಪ್ರಿಯ ಮಧುರ ಅನ್ನಿಸ್ತಾರೆ. ಬಾಬರವರಿಗೆ ಸಹಯೋಗ ಕೊಡ್ತಾರೆ. ನೆನಪಿನ ಯಾತ್ರೆಯಲ್ಲಿ ಇರುವುದರಿಂದಲೇ ತಂದೆಗೂ ಸಹಯೋಗ ಕೊಡ್ಲಿಕ್ಕಾಗತ್ತೆ. ತಂದೆ ಹೇಳುತ್ತಾರೆ, ನನ್ನನ್ನ ನೆನಪು ಮಾಡಿ, ನೀವು ಪಾವನರಾಗ್ತೀರಾ, ಕರೆದಿದ್ದೀರಾ ಅಲ್ವಾ, ಬನ್ನಿ ಪಾವನ ಮಾಡಿ ಎಂದು. ಈಗ ತಂದೆ ಹೇಳ್ತಾರೆ, ಮಕ್ಕಳೇ ನನ್ನನ್ನ ನೆನಪು ಮಾಡುತ್ತಾ ಇರಿ. ದೇಹದ ಎಲ್ಲ ಸಂಬಂಧಗಳನ್ನು ತ್ಯಾಗ ಮಾಡಬೇಕು. ಮಿತ್ರ ಸಂಬಂಧಿಕರ ನೆನಪು ಬರಬಾರದು. ಒಬ್ಬ ತಂದೆಯ ವಿನಃ ಬೇರೆ ಯಾರ ನೆನಪು ಬರಬಾರದು. ಆಗ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನೆನಪೇ ಮಾಡಲಿಲ್ಲವೆಂದರೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಿಲ್ಲ. ಇದನ್ನು ಬಾಬ್ದಾದರವರು ಕೂಡ ತಿಳಿದುಕೊಂಡಿದ್ದಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಹೊಸ ಹೊಸ ಮಕ್ಕಳು ಬರ್ತಾರೆ, ತಿಳ್ಕೊಳ್ತಾರೆ, ದಿನ ಪ್ರತಿದಿನ ಸುಧಾರಣೆ ಆಗ್ತಾ ಹೋಗ್ತಾರೆ. ಶ್ರೀಮತದಂತೆ ನಡೆಯುವುದರಿಂದಲೇ ಸುಧಾರಣೆ ಆಗುತ್ತೀರಾ. ಕ್ರೋಧದ ಮೇಲೆಯೂ ಪುರುಷಾರ್ಥ ಮಾಡ್ತಾ ಮಾಡ್ತಾ ವಿಜಯಿಗಳಾಗ್ತೀರಾ. ತಂದೆಯೂ ಸಹ ತಿಳಿಸ್ಕೊಡ್ತಿರ್ತಾರೆ, ಕೆಟ್ಟ ವಿಕಾರಗಳನ್ನೆಲ್ಲ ಬಿಟ್ಟು ಬಿಡಿ. ಕ್ರೋಧ ಬಹಳ ಕೆಟ್ಟದ್ದಾಗಿದೆ, ತಮ್ಮ ಆಂತರಿಕವನ್ನು ಸುಡುತ್ತೆ, ಬೇರೆಯವರನ್ನು ಸುಡುತ್ತೆ, ಅದನ್ನು ತೆಗೆದು ಹಾಕಬೇಕು. ಮಕ್ಕಳು ತಂದೆಯ ಶ್ರೀಮತದಂತೆ ನಡೆಯಲಿಲ್ಲವೆಂದರೆ ಪದವಿ ಕಡಿಮೆಯಾಗುವುದು. ಜನ್ಮ ಜನ್ಮಾಂತರಗಳಿಗಾಗಿ, ಕಲ್ಪ ಕಲ್ಪಾಂತರಗಳಿಗಾಗಿ ನಷ್ಟವಾಗುತ್ತದೆ. ತಾವು ತಿಳಿದುಕೊಂಡಿದ್ದೀರಾ, ಅದು ಶಾರೀರಿಕ ವಿದ್ಯಾಭ್ಯಾಸವಾಗಿದೆ, ಇದು ಆತ್ಮಿಕ ವಿದ್ಯಾಭ್ಯಾಸ. ಆತ್ಮಿಕ ತಂದೆಯೇ ಓದಿಸುತ್ತಿದ್ದಾರೆ. ಪ್ರತಿ ಪ್ರಕಾರದ ಸಂಭಾಲನೆಯೂ ಆಗುತ್ತಾ ಇರುವುದು. ಯಾರಾದರೂ ವಿಕಾರಿಗಳು ಇಲ್ಲಿ ಮಧುಬನದಲ್ಲಿ ಬರಲು ಸಾಧ್ಯವಿಲ್ಲ. ಕಾಯಿಲೆ ಬಂದಾಗ ಯಾರಾದರೂ ವಿಕಾರಿ ಮಿತ್ರ ಸಂಬಂಧಿಕರು ಬಂದರೆ ಅದು ಒಳ್ಳೆಯದಲ್ಲ, ಇಷ್ಟನೇ ಆಗಬಾರ್ದು. ಇಲ್ಲ ಅಂದರೆ ಅಂತಿಮ ಕಾಲದಲ್ಲಿ ಮಿತ್ರ ಸಂಬಂಧಿಕರ ನೆನಪು ಬರ್ತಾರೆ, ಮತ್ತು ಶ್ರೇಷ್ಠ ಪದವಿಯನ್ನು ಪಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ತಂದೆಯಂತೂ ಪುರುಷಾರ್ಥ ಮಾಡಿಸ್ತಾರೆ, ಯಾರ ನೆನಪು ಬರಬಾರ್ದು. ಈ ರೀತಿ ಎಲ್ಲ ನಮಗೆ ಕಾಯಿಲೆ ಇದೆ, ಅದಕ್ಕೆ ಮಿತ್ರ ಸಂಬಂಧಿಕರೆಲ್ಲ ಬರ್ತಾರೆ ನೋಡ್ಲಿಕ್ಕೋಸ್ಕರ ಇಲ್ಲ, ಅವರನ್ನು ಕರೆಯುವುದು ಕೂಡ ನಿಯಮ ಇಲ್ಲ.
ಏನಾದರೂ ಹುಷಾರಿಲ್ಲ ಅಂದರೆ ಸಮರ್ಪಿತ ಆಗಿರುವಂತಹವರು ಯಾರು ಸೆಂಟರಲ್ಲಿ ಇರ್ತಾರೆ, ಅವ್ರ ಮಿತ್ರರು ಬರ್ತಾರೆ ಅಥವಾ ಸಂಬಂಧಿಕರು ಬರ್ತಾರೆ ಅಂತಂದರೆ ಆ ನಿಯಮವೂ ಕೂಡ ಇಲ್ಲ ಅಂತಾರೆ ಬಾಬಾ. ನಿಯಮಬದ್ಧವಾಗಿ ನಡೆಯುವುದರಿಂದಲೇ ಸದ್ಗತಿ ಆಗುವುದು, ಇಲ್ಲವೆಂದರೆ ವ್ಯರ್ಥವಾಗಿ ತಮಗೆ ತಾವೇ ನಷ್ಟ ಮಾಡ್ಕೊಂಡ್ಬಿಡ್ತೀರಾ. ಆದರೆ ತಮೋ ಪ್ರಧಾನ ಬುದ್ಧಿ ಉಳ್ಳವರು ಇದನ್ನು ತಿಳಿದುಕೊಳ್ಳುವುದಿಲ್ಲ. ಈಶ್ವರ ಸಲಹೆ ಕೊಡ್ತಾರೆ, ಮತ್ತೆಯೂ ಕೂಡ ಸುಧಾರಣೆ ಆಗುವುದಿಲ್ಲ. ಬಹಳ ಎಚ್ಚರಿಕೆಯಿಂದ ನಡೆಯಬೇಕು. ಇದಾಗಿದೆ ಪವಿತ್ರ ಸ್ಥಾನ, ಪವಿತ್ರತೆಗಿಂತಲೂ ಪವಿತ್ರವಾಗಿರುವ ಸ್ಥಾನ. ಇಲ್ಲಿ ಪತಿತರು ನಿಲ್ಲಲು ಸಾಧ್ಯವಿಲ್ಲ. ಮಿತ್ರ ಸಂಬಂಧಿಕರ ನೆನಪಾಯಿತು ಅಂದರೆ ಸಾಯುವ ಸಮಯದಲ್ಲಿ ಅವಶ್ಯವಾಗಿ ಅವರ ನೆನಪಾಗುವುದು. ದೇಹಾಭಿಮಾನದಲ್ಲಿ ಬರುವುದರಿಂದ ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತೀರಾ, ಶಿಕ್ಷೆಗೆ ನಿಮಿತ್ತರಾಗುತ್ತೀರಾ. ಶ್ರೀಮತದಂತೆ ನಡೆಯದೇ ಇರುವುದರಿಂದ ಬಹಳ ದುರ್ಗತಿಯಾಗುವುದು. ಸರ್ವಿಸ್ಗೆ ಯೋಗ್ಯರಾಗಲು ಆಗುವುದಿಲ್ಲ. ಎಷ್ಟೇ ತಲೆ ಕೆಡಿಸಿಕೊಳ್ಳಬಹುದು, ಆದರೆ ಅಂತಹವರು ಸರ್ವಿಸ್ ಮಾಡಲು ಯೋಗ್ಯರಾಗುವುದಿಲ್ಲ. ಅವಾಜ್ಞೆ ಮಾಡ್ತಾರೆ ಅಂದಾಗ ಕಲ್ಲು ಬುದ್ಧಿ ಉಳ್ಳವರಾಗ್ತಾರೆ. ಮೇಲೆ ಹತ್ತುವ ಬದಲಾಗಿ ಕೆಳಗೆ ಬೀಳುತ್ತಾರೆ. ತಂದೆಯಂತೂ ಹೇಳುತ್ತಾರೆ, ತಾವು ಮಕ್ಕಳು ಆಜ್ಞಾಕಾರಿಗಳಾಗಬೇಕೆಂದು, ಇಲ್ಲವೆಂದರೆ ಪದವಿ ಭ್ರಷ್ಟವಾಗುವುದು. ಲೌಕಿಕ ತಂದೆಯ ಬಳಿಯೂ ಕೂಡ 4 ಜನ 5 ಜನ ಮಕ್ಕಳಿರ್ತಾರೆ. ಆದರೆ ಅವರಲ್ಲಿ ಯಾರಾದರೂ ಆಜ್ಞಾಕಾರಿಗಳಾಗಿರ್ತಾರೆ ಅಂದಾಗ ಆ ಮಕ್ಕಳು ತಂದೆಗೆ ಬಹಳ ಇಷ್ಟ ಆಗ್ತಾರೆ, ಪ್ರಿಯರಾಗ್ತಾರೆ. ಯಾರು ಆಜ್ಞಾಕಾರಿಗಳಾಗಿರುವುದಿಲ್ಲ ಅವರು ದುಃಖವನ್ನೇ ಕೊಡ್ತಾರೆ. ಈಗ ತಾವು ಮಕ್ಕಳಿಗೆ ಇಬ್ಬರು ತಂದೆಯರು ದೊಡ್ಡವರು ಸಿಕ್ಕಿದ್ದಾರೆ, ಅವರ ಅವಾಜ್ಞೆ ಮಾಡಬಾರದು. ತಂದೆ ಬ್ರಹ್ಮ ಬಾಬರವರ ಮತ್ತು ಶಿವ ತಂದೆಯ ಆಜ್ಞೆಯನ್ನ ಉಲ್ಲಂಘನೆ ಮಾಡಬಾರದು. ಆಜ್ಞೆಯನ್ನ ಉಲ್ಲಂಘನೆ ಮಾಡಿದೀರಾ, ಅವಾಜ್ಞೆ ಮಾಡಿದೀರಾ ಅಂದರೆ ಜನ್ಮ ಜನ್ಮಾಂತರಗಳಿಗಾಗಿ, ಕಲ್ಪ ಕಲ್ಪಾಂತರಗಳಿಗಾಗಿ ಬಹಳ ಕಡಿಮೆ ಪದವಿ ಪಡ್ಕೊಳ್ತೀರಾ. ಆ ರೀತಿ ಪುರುಷಾರ್ಥ ಮಾಡಬೇಕು. ಅಂತಿಮದಲ್ಲಿ ಒಬ್ಬ ಶಿವ ತಂದೆಯ ನೆನಪೇ ಬರಬೇಕು. ತಂದೆ ಹೇಳ್ತಾರೆ, ನನ್ಗೆ ಗೊತ್ತಿದೆ, ಪ್ರತಿಯೊಬ್ಬರು ಏನು ಪುರುಷಾರ್ಥ ಮಾಡ್ತಿದ್ದೀರಾ ಎಂಬುದು ನನಗೆ ಗೊತ್ತು. ಕೆಲವರು ಬಹಳ ಕಡಿಮೆ ನೆನಪು ಮಾಡ್ತಾರೆ, ಬಾಕಿ ತಮ್ಮ ಮಿತ್ರ ಸಂಬಂಧಿಕರ ನೆನಪು ಮಾಡ್ತಿರ್ತಾರೆ. ಅಷ್ಟು ಖುಷಿಯಲ್ಲಿ ಅವರು ಇರಲು ಸಾಧ್ಯವಿಲ್ಲ, ಶ್ರೇಷ್ಠ ಪದವಿಯನ್ನು ಪಡೆಯಲಾಗುವುದಿಲ್ಲ. ನಿಮ್ಗಂತೂ ಪ್ರತಿದಿನ ಸದ್ಗುರುವಾರವೇ, ಬೃಹಸ್ಪತಿಯ ದಿನ ಕಾಲೇಜಲ್ಲಿ ಕೂತ್ಕೊಳ್ತೀರಾ ಅಲ್ವಾ? ಅದೆಲ್ಲ ಶಾರೀರಿಕ ವಿದ್ಯೆಯಾಗಿದೆ, ಇಲ್ಲಂತೂ ಆತ್ಮಿಕ ವಿದ್ಯೆ. ನಿಮಗೆ ಗೊತ್ತು, ಶಿವ ತಂದೆ ನಮ್ಮ ತಂದೆ ಶಿಕ್ಷಕ ಸದ್ಗುರುವಾಗಿದ್ದಾರೆ. ಅವರ ಮಾರ್ಗದರ್ಶನದಂತೆ ನಡೆಯಬೇಕು, ಆಗಲೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಯಾರು ಪುರುಷಾರ್ಥಿಗಳಿದ್ದಾರೆ ಅವರ ಆಂತರಿಕದಲ್ಲಿ ಬಹಳ ಖುಷಿ ಇರುತ್ತೆ, ಆ ಮಾತೇ ಕೇಳಬೇಡಿ.
ಖುಷಿ ಇತ್ತು ಅಂದರೆ ಬೇರೆಯವ್ರಿಗೂ ಖುಷಿ ಕೊಡುವ ಪುರುಷಾರ್ಥ ಮಾಡ್ತಾರೆ. ಮಕ್ಕಳು ನೋಡಿ ಎಷ್ಟು ಪರಿಶ್ರಮ ಪಡ್ತಿರ್ತಾರೆ ಹಗಲು ರಾತ್ರಿ. ಏಕೆಂದರೆ ಇದು ವಂಡರ್ಫುಲ್ ಜ್ಞಾನ ಆಗಿದೆ ಅಲ್ವಾ? ಬಾಬ್ದಾದರವರಿಗೆ ದಯೆ ಬರುತ್ತೆ. ಕೆಲವು ಮಕ್ಕಳು ಬುದ್ಧಿಹೀನತೆಯಿಂದ ತಮಗೆ ತಾವೇ ಎಷ್ಟು ನಷ್ಟ ಮಾಡಿಕೊಳ್ತಾರೆ. ದೇಹಾಭಿಮಾನದಲ್ಲಿ ಬಂದು ಒಳಗೊಳಗೆ ಸುಡುತ್ತಿರ್ತಾರೆ ಬಹಳ. ಕ್ರೋಧದಲ್ಲಿ ಮನುಷ್ಯರು ತಾಮ್ರದ ಸಮಾನ ಕೆಂಪಾಗುತ್ತಾರೆ. ಕ್ರೋಧ ಮನುಷ್ಯನನ್ನ ಸುಡುತ್ತೆ, ಕೆಲಸವನ್ನೇ ಕಪ್ಪು ಮಾಡುತ್ತೆ. ಅಂದರೆ ಅವ್ರು ಮಾಡುವಂತಹ ಕೆಲಸವೂ ಕೂಡ ಕೆಟ್ಟು ಹೋಗುತ್ತೆ. ಮೋಹ ಅಥವಾ ಲೋಭದಲ್ಲಿ ಅಷ್ಟು ಸುಡೋದಿಲ್ಲ, ಕ್ರೋಧದಲ್ಲಿ ಸುಡುತ್ತಾರೆ. ಕ್ರೋಧದ ಭೂತ ಅನೇಕರಲ್ಲಿ ಇದೆ. ಎಷ್ಟು ಜಗಳ ಕಲಹ ಮಾಡುತ್ತಾರೆ. ಜಗಳ ಕಲಹದಿಂದ ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತಾರೆ. ನಿರಾಕಾರ ತಂದೆ ಸಾಕಾರ ಬ್ರಹ್ಮ ಬಾಬಾ ಇಬ್ಬರ ಆಜ್ಞೆಯನ್ನು ಉಲ್ಲಂಘನೆ ಮಾಡುತ್ತಾರೆ, ಅವಾಜ್ಞೆ ಮಾಡುತ್ತಾರೆ. ತಂದೆ ತಿಳಿದುಕೊಳ್ಳುತ್ತಾರೆ ಈ ಮಕ್ಕಳು ಕುಪುತ್ರರು ಎಂದು. ಪರಿಶ್ರಮ ಪಡಬೇಕು ಶ್ರೇಷ್ಠ ಪದವಿ ಪಡೆಯಲು, ಆದರೆ ತಮ್ಮ ಕಲ್ಯಾಣಕ್ಕೋಸ್ಕರ ಎಲ್ಲ ಸಂಬಂಧಗಳನ್ನು ಮರೆಯಬೇಕಾಗುವುದು. ಒಬ್ಬ ತಂದೆಯ ವಿನಃ ಬೇರೆ ಯಾರ ನೆನಪು ಬರಬಾರದು. ಮನೆಯಲ್ಲಿ ಇದ್ರೂ ಕೂಡ, ಗೃಹಸ್ಥದಲ್ಲಿದ್ದರೂ ಕೂಡ, ಸಂಬಂಧಿಕರನ್ನ ನೋಡುತ್ತಾ ಇದ್ರೂ ಕೂಡ ಶಿವ ತಂದೆಯನ್ನು ನೆನಪು ಮಾಡಬೇಕು. ತಾವು ಸಂಗಮದಲ್ಲಿ ಇದ್ದೀರಾ, ಈಗ ತಮ್ಮ ಹೊಸ ಮನೆಯನ್ನ ಮತ್ತು ಶಾಂತಿಧಾಮವನ್ನು ನೆನಪು ಮಾಡಿ. ಇದಂತೂ ಬೇಹದ್ದಿನ ವಿದ್ಯಾಭ್ಯಾಸ ಆಗಿದೆ ಅಲ್ವಾ? ತಂದೆ ಶಿಕ್ಷಣವನ್ನ ಕೊಡ್ತಾರೆ, ಇದರಲ್ಲಿ ಮಕ್ಕಳಿಗೆ ಲಾಭವಿದೆ. ಕೆಲವು ಮಕ್ಕಳು ತಮ್ಮ ಕೆಟ್ಟ ನಡತೆಯಿಂದ ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತಾರೆ. ಪುರುಷಾರ್ಥ ಮಾಡ್ತಾರೆ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆಯಲು, ಆದರೆ ಮಾಯಾ ಬೆಕ್ಕು ಕಿವಿಯನ್ನೇ ಕತ್ತರಿಸ್ಬಿಡತ್ತೆ. ಜನ್ಮ ಪಡ್ಕೊಳ್ತಾರೆ, ಬಾಬನ್ ಮಕ್ಕಳಾಗ್ತಾರೆ, ಹೇಳ್ತಾರೆ ನಾವು ಈ ಪದವಿಯನ್ನು ಪಡ್ಕೊಳ್ತೀವಿ ಎಂದು. ಆದರೆ ಮಾಯೆ ಬೆಕ್ಕು ಲಕ್ಷ್ಮೀನಾರಾಯಣ ಆಗಲಿಕ್ಕೆ ಅಥವಾ ಪದವಿ ಪಡ್ಕೊಳ್ಳೋಕ್ಕೆ ಬಿಡೋದಿಲ್ಲ. ಪದವಿ ಭ್ರಷ್ಟ ಆಗತ್ತೆ. ಮಾಯೆ ಬಹಳ ಜೋರಾಗಿ ಘರ್ಷಣೆ ಮಾಡುತ್ತೆ. ನೀವಿಲ್ಲಿ ಬರ್ತೀರಾ ರಾಜ್ಯ ಭಾಗ್ಯವನ್ನ ಪಡೆಯಲು, ಆದರೆ ಮಾಯೆ ಬಹಳ ತೊಂದರೆ ಕೊಡುತ್ತೆ. ತಂದೆಗೆ ದಯೆ ಬರುತ್ತೆ, ಪಾಪ ಇವ್ರು ಬಂದರೂ ಶ್ರೇಷ್ಠ ಪದವಿಯನ್ನ ಪಡ್ಕೊಳ್ಳೋದಿಕ್ಕೆ, ಶ್ರೇಷ್ಠ ಪದವಿ ಪಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಎಂದು. ಮತ್ತೆ ನನ್ನ ನಿಂದನೆ ಮಾಡಿಸುವಂತಹವರಾಗಬಾರ್ದಲ್ವಾ ಅಂತಾರೆ ಬಾಬರವರು. ಶ್ರೇಷ್ಠ ಪದವಿ ಪಡ್ಕೋಬೇಕು, ಆದರೆ ಭಗವಂತನ ನಿಂದನೆ ಮಾಡಿಸುವಂತಹವರು ಆಗ್ಬಾರ್ದಲ್ವಾ? ಸದ್ಗುರುವಿನ ನಿಂದಕರು ಎಲ್ಲಿಯೂ ನಿಲ್ಲಲು ಸಾಧ್ಯವಿಲ್ಲ. ಯಾರ ನಿಂದನೆ? ಶಿವತಂದೆಯ ನಿಂದನೆ ಮಾಡುವಂತಹವರು ಎಲ್ಲಿಯೂ ನಿಲ್ಲಲು ಸಾಧ್ಯವಿಲ್ಲ. ಅಂತಹ ನಡತೆಯನ್ನು ನಡೆಯಬಾರದು, ತಂದೆಯ ನಿಂದನೆ ಆಗುವಂತೆ. ಇದರಲ್ಲಿ ಅಹಂಕಾರದ ಮಾತು ಇಲ್ಲ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ತಮ್ಮ ಕಲ್ಯಾಣಕ್ಕಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಮರೆಯಬೇಕು, ಅವರ ಜೊತೆ ಪ್ರೀತಿ ಇಟ್ಟುಕೊಳ್ಳಬಾರದು. ಅಂದರೆ ಬಾಬನ್ ನೆನಪು ಮಾಡೋದು ಬಿಟ್ಟು ಅವರದೇ ನೆನಪು ಬರುವ ರೀತಿಯಲ್ಲಿ ಇರಬಾರ್ದು. ಈಶ್ವರನ ಮತದಂತೆ ನಡೆಯಬೇಕು, ತಮ್ಮ ಮತದಂತೆ ನಡೆಯಬಾರದು. ಕುಸಂಗದಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಬೇಕು, ಈಶ್ವರಿಯ ಸಂಘದಲ್ಲಿಯೇ ಇರಬೇಕು. ಎರಡನೇ ಪಾಯಿಂಟು, ಕ್ರೋಧ ಬಹಳ ಕೆಟ್ಟದ್ದಾಗಿದೆ, ಇದು ಸ್ವಯಂವನ್ನು ಸುಡುತ್ತೆ. ಕ್ರೋಧಕ್ಕೆ ವಶರಾಗಿ ಅವಾಜ್ಞೆ ಮಾಡಬಾರದು, ಖುಷಿಯಾಗಿ ಇರಬೇಕು ಮತ್ತು ಎಲ್ಲರನ್ನೂ ಖುಷಿಪಡಿಸುವ ಪುರುಷಾರ್ಥ ಮಾಡಬೇಕು. ವರದಾನ: ಸ್ನೇಹದ ರಿಟರ್ನ್ನಲ್ಲಿ ಸ್ವಯಂವನ್ನು ಟರ್ನ್ ಮಾಡಿಕೊಂಡು, ಪರಿವರ್ತನೆ ಮಾಡಿಕೊಂಡು ತಂದೆಯ ಸಮಾನರಾಗುವಂತಹ ಸಂಪನ್ನ ಮತ್ತು ಸಂಪೂರ್ಣರಾಗಿರಿ. ವರದಾನದ ವಿಶ್ಲೇಷಣೆ: ಸ್ನೇಹದ ಗುರುತಾಗಿದೆ, ಸ್ನೇಹಿಯ ಕಡಿಮೆಯನ್ನು ನೋಡುವುದಿಲ್ಲ, ಸ್ನೇಹಿಯ ತಪ್ಪು ತಮ್ಮ ತಪ್ಪು ಎಂದು ತಿಳಿದುಕೊಳ್ಳುತ್ತಾರೆ. ತಂದೆ ಯಾವಾಗ ಮಕ್ಕಳ ಯಾವ ಮಾತನ್ನಾದರೂ ಕೇಳ್ತಾರೆ, ಆಗ ತಿಳ್ಕೊಳ್ತಾರೆ ಇದು ನನ್ನ ಮಾತು ಎಂದು. ತಂದೆ ಮಕ್ಕಳನ್ನು ತನ್ನ ಸಮಾನ ಸಂಪನ್ನ ಮತ್ತು ಸಂಪೂರ್ಣರನ್ನಾಗಿ ನೋಡಲು ಬಯಸುತ್ತಾರೆ. ಈ ಸ್ನೇಹದ ರಿಟರ್ನ್ನಲ್ಲಿ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳಿ. ಭಕ್ತರಂತೂ ತಲೆಯನ್ನು ಕತ್ತರಿಸಿ ಭಗವಂತನ ಮುಂದೆ ಇಡಲಿಕ್ಕೆ ತಯಾರಾಗ್ಬಿಡ್ತಾರೆ. ನೀವು ಶರೀರದ ತಲೆಯನ್ನು ತೆಗಿಬೇಡಿ, ಆದರೆ ರಾವಣನ ತಲೆ ತೆಗೀರಿ, ರಾವಣನ ತಲೆಯನ್ನು ಕತ್ತರಿಸಿರಿ. ಸ್ಲೋಗನ್: ತಮ್ಮ ಆತ್ಮಿಕ ಪ್ರಕಂಪನಗಳ ಮೂಲಕ ಶಕ್ತಿಶಾಲಿ ವಾಯುಮಂಡಲ ನಿರ್ಮಾಣ ಮಾಡುವಂತಹ ಸೇವೆ ಮಾಡುವುದೇ ಎಲ್ಲದಕ್ಕಿಂತ ಶ್ರೇಷ್ಠ ಸೇವೆಯಾಗಿದೆ. ತಮ್ಮ ಆತ್ಮಿಕ ವೈಬ್ರೇಷನ್ಸ್ ಮೂಲಕ ಶಕ್ತಿಶಾಲಿ ವಾಯುಮಂಡಲ ತಯಾರು ಮಾಡುವ ಸೇವೆ ಮಾಡುವುದೇ ಎಲ್ಲದಕ್ಕಿಂತ ಶ್ರೇಷ್ಠ ಸೇವೆಯಾಗಿದೆ. ಓಂ ಶಾಂತಿ.